Hi friends, ಎಲ್ರಿಗೂ ಕೂಡ ನಮಸ್ಕಾರ. ಮೊದಲನೇ ಮತ್ತು ಎರಡನೇ ಕಾಡಾನೆ ಕಾರ್ಯಾಚರಣೆ ತುಂಬಾ ಯಶಸ್ವಿಯಾಗಿ ನಡೆದಿತ್ತು. ಒಂದು ದಿವಸಗಳ ಕಾಲ ಬ್ರೇಕ್ ಇತ್ತು. ಆದರೆ ಇವತ್ತು ಮತ್ತೆ ಕಾರ್ಯಾಚರಣೆಗೆ ಹೋಗಲೇಬೇಕು. ಮೂರನೇ ಕಾಡಾನೆ ಯಾವುದು ಎಂಬ ಕುತೂಹಲ ಜಾಸ್ತಿ ಜನರಿಗೆ ಇರುತ್ತೆ. ಸೊ ಈಗಾಗಲೇ ತುಂಬ ಜನರಿಗೂ ಕೂಡ ಗೊತ್ತಾಗಿರುತ್ತೆ ಕರಡಿ ಕಾಡಾನೆ ಇಳಿಯುವುದು ಅಂತ. ಹೌದು, ಟೀಮ್ Abhimanyu ನೇತೃತ್ವದಲ್ಲಿ ಇಂದು ಕಡಿ ಕರಡಿ ಕಾರ್ಯಾಚರಣೆ ನಡೆಯಲಿದೆ. ಕರಡಿ ಎಂಬ ಒಂದು ಬಲಶಾಲಿ ಕಾಡಾನೆ, ದೈತ್ಯ ಕಾಡಾನೆಯನ್ನು ಸೆರೆ ಹಿಡಿಯುವಂಥ ಒಂದು ಪ್ಲಾನಿಂಗ್ ಪ್ರಿಪ್ರೇಷನ್ ಎಲ್ಲವೂ ಕೂಡ ನಡೆದಿದೆ. ಇವತ್ತು ಅದು ಚಾಲ್ತಿಯಾಗುತ್ತೆ, ಜಾರಿಗೆ ಬರುತ್ತೆ. ಸೊ ಸಾಕಷ್ಟು ಜನ ಕೂಡ ಹೇಳ್ತಾ ಇದ್ರು ಕರಡಿಯನ್ನು ಹಿಡೀರಿ ಅಂತ. ಜೊತೆಗೆ ಆ ಊರಿನವರು ಕೂಡ ಜೊತೆಗೆ ಆ ಊರಿನವರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ತೊಂದರೆಯನ್ನು ಸಹ ಮಾಡಿತ್ತು ಒಂದು ಕರಡಿ, ಮಾನವ ಸಂಘರ್ಷಕ್ಕೂ ಕೂಡ ಕಾರಣ ಆಗಿತ್ತು. ಸೊ ಹೀಗಾಗಿ ಒಂದು ಕರಡಿ ಕಾಡಾನೆಯನ್ನು ಹಿಡಿಲೇಬೇಕೆನ್ನುವಂಥ ತೀರ್ಮಾನ ನಿರ್ಧಾರಕ್ಕೆ ಅಧಿಕಾರಿಗಳು ಮತ್ತು ಮಾವುತರು ಸಹ ಬರ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಕರಡಿ ಕಾಡಾನೆ ಸಂಜೆ ಅಷ್ಟೊತ್ತಿಗೆ ಸರಿಯಾಗೋದು ಪಕ್ಕಾ ಅಂತಲೇ ಹೇಳ್ಬೋದು. ನೀವು ಕೂಡ Abhimanyu ಟೀಮ್ಗೆ ವಿಶ್ ಮಾಡಿ. ಎಂಟು ಆನೆಗಳು ಇವತ್ತು ರೆಡಿಯಾಗಿ ನಿಂತಿದೆ ಫೈಟ್ಗೆ. ಇವತ್ತು ಪೂಜೆನ ಮುಗಿಸ್ಕೊಂಡು ಮತ್ತೊಮ್ಮೆ ಲಾರಿಯನ್ನ ಹತ್ತಿ ಒಂದು ಜಾಗಕ್ಕೆ ಹೋಗುತ್ತೆ. ಆಲೂರು ಭಾಗದಲ್ಲಿ ಕರಡಿ ಇರೋದು. ಸೊ ಕರಡಿ ಕಾಡಾನೆ ಸಿಕ್ಕಾಪಟ್ಟೆ ಬಲಶಾಲಿಯಾಗಿರುವಂತಹ ಕಾಡಾನೆ ಸದ್ಯಕ್ಕೆ ಮಸ್ತ್ನಲ್ಲಿದೆ. ಜೊತೆಗೆ ಯಾರಾದರೂ ಕರಡಿಯನ್ನ ನೋಡ್ಬಿಟ್ರೆ ಸಾಕು, ಆತ ಅಟ್ಟಿಸ್ಕೊ ಬಂದ್ಬಿಡ್ತಾನೆ. ಅಷ್ಟೊಂದು ಕೋಪ ಆತನಿಗೆ, ಅಂದ್ರೆ ಕರಡಿ ಕಾಡಾನೆಗೆ. ಮನುಷ್ಯರನ್ನ ನೋಡಿದ್ರೆ ಸಾಕು ಓಡೋಡಿ ಬಂದ್ಬಿಡ್ತಾನೆ. ಅಷ್ಟರ ಮಟ್ಟಿಗೆ ಬೆರಸಾಡುವುದಾಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾನೆ. ಮೊನ್ನೆ ಕೂಡ ಅಷ್ಟೇನೆ ಇ ಟಿ ಎಫ್ ಸಿಬ್ಬಂದಿ ಅವರು ಕರಡಿಯನ್ನ ನೋಡೋಕ್ಕೆ, ಟ್ರ್ಯಾಕಿಂಗ್ ಮಾಡೋಕ್ಕೆ, ವಿಡಿಯೋ ಮಾಡೋಕ್ಕೆ ಹೋಗಿರ್ತಾರೆ. ಮನುಷ್ಯರನ್ನ ನೋಡಿದ ತಕ್ಷಣ ಅಟ್ಟಿಸ್ಕೊಂಡ್ ಬಂದ್ಬಿಡ್ತಾನೆ ಒಂದು ಕರಡಿ ಕಾಡಾನೆ. ಸೊ ಅಷ್ಟರ ಮಟ್ಟಿಗೆ ಒಂದು ಕೋಪ ಆಗಿರ್ಬೋದು, ಬಲಶಾಲಿ, ದೈತ್ಯ, ಗಾಂಭೀರ್ಯ ಎಲ್ಲವೂ ಕೂಡ ಇದೆ ಕರಡಿಗೆ. ಆತ ನಡ್ಕೊಂಡ್ ಬರ್ತಿದ್ರೆ ಸಾಕಷ್ಟು ರೀತಿಯಲ್ಲಿ ಒಂದು ರೀತಿ ಗೂಸ್ ಬಂಪ್ಸ್ ಬಂದಂಗೆ ಆಗುತ್ತೆ. ನೋಡಿರ್ಬೋದು ಬಹಳಷ್ಟು ವಿಡಿಯೋದಲ್ಲಿ, ತುಂಬಾನೇ ವೈರಲ್ ಕೂಡ ಆಗುತ್ತೆ ಒಂದು ಕರಡಿಯ ವಿಡಿಯೋಸ್ಗಳು. ತುಂಬಾ ತಿಂಗಳಿಂದ ಟ್ರ್ಯಾಕಿಂಗ್ ಸಹ ಮಾಡ್ತಾ ಇದ್ರು, ಇವತ್ತು ಸರಿ ಆದ.